ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘ ಶಿವಮೊಗ್ಗ ಜಿಲ್ಲಾ ಸಮಿತಿಯು ಜನವರಿ ಹದಿನೇಳರಂದು ಮೆಸ್ಕಾಂ ವಿರುದ್ಧ ಅನಿರ್ದಿಷ್ಟಾವಧಿ ಧರಣಿಗೆ ಕರೆ ಕೊಟ್ಟಿದೆ. ಮಾಧ್ಯಮದ ಜೊತೆ ಮಾತನಾಡಿದ ಗುತ್ತಿಗೆದಾರರ ಸಂಘದವರು ಸ್ಥಳೀಯ ಗುತ್ತಿಗೆದಾರರನ್ನ ಕಡೆಗಣಿಸಿದ್ದಾರೆ. ಸರ್ಕಾರಿ ಕಾಮಗಾರಿಗಳ ಕಾರ್ಯಾದೇಶಗಳನ್ನು ಕ್ರೋಢೀಕರಿಸಿ ಬೃಹತ್ ಮಟ್ಟದ ದರ ಒಪ್ಪಂದ ಮತ್ತು ಟೆಂಡರ್ ಅನ್ನ ಮೆಸ್ಕಾಂ ಕರೆದಿದೆ. ಇದರಿಂದಾಗಿ ಶಿವಮೊಗ್ಗ ಜಿಲ್ಲೆಯಲ್ಲಿ ಸಣ್ಣ ಸಣ್ಣ ಕಾಮಗಾರಿಗಳನ್ನ ನಂಬಿಕೊಂಡೇ ಸ್ಥಳೀಯ ವಿದ್ಯುತ್ ಗುತ್ತಿಗೆದಾರರು ಜೀವನವನ್ನ ಸಾಗಿಸ್ತಾ ಇದ್ದಾರೆ. ಜಿಲ್ಲೆಯಾದ್ಯಂತ ಸರಿಸುಮಾರು ಒಂದು ಸಾವಿರ ಜನ ಗುತ್ತಿಗೆದಾರರು ಈ ಕೆಲಸವನ್ನೇ ನಂಬಿಕೊಂಡಿದ್ದಾರೆ. ಜೊತೆಗೆ ಹದಿನೈದು ಸಾವಿರಕ್ಕೂ ಹೆಚ್ಚು ಜನ ಕೂಲಿ ಕಾರ್ಮಿಕರು ಬೀದಿಗೆ ಬೀಳುವ ಸಮಸ್ಯೆ ಬಂದಿರೋದ್ರಿಂದ ಶಿವಮೊಗ್ಗ ಮತ್ತು ಚಿಕ್ಕಮಗಳೂರು ಜಿಲ್ಲಾ ಸಮಿತಿಯಿಂದ ಧರಣಿ ನಡೆಸ್ತಾ ಇದ್ದು, ಹನ್ನೆರಡು ಮುಖ್ಯ ಬೇಡಿಕೆಗಳನ್ನು ಈಡೇರಿಸುವಂತೆ ಮನವಿ ಮಾಡ್ತೇನೆ ಎಂದು ತಿಳಿಸಿದರು.
ವಿ ಎಸ್ ಸಿ ಬಾರ್ ಎರಡು ಸಾವಿರದ ಇಪ್ಪತ್ತರಂತೆ ಒಂದು ಲಕ್ಷದಿಂದ ಐದು ಲಕ್ಷದವರೆಗೆ ಕಾಮಗಾರಿಗಳನ್ನು ಸ್ಥಳೀಯ ವಿದ್ಯುತ್ ಗುತ್ತಿಗೆದಾರರಿಗೆ ಎಸ್ ಆರ್ ದರದಲ್ಲಿ ನೇರವಾಗಿ ಪೂರ್ಣ ಅಥವಾ ಆಂಶಿಕ ಗುತ್ತಿಗೆ ನೀಡುವ ಆದೇಶವಿದ್ದರೂ ಸ್ಥಳೀಯ ಗುತ್ತಿಗೆದಾರರನ್ನು ಕಡೆಗಣಿಸಿ ಟೆಂಡರ್ ಕರೆದಿರುವ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಹಾಗೂ ಈಗಾಗಲೇ ರಾಜ್ಯ ಹಾಗೂ ಕೇಂದ್ರ ಸರ್ಕಾರದ ನಿರಂತರ ಜ್ಯೋತಿ ಹಾಗೂ ಇತರೆ ಮೂಲದಿಂದ ಮೂಲಸೌಕರ್ಯದ ವಿದ್ಯುತ್ ಜಾಲ ಇದ್ದರೂ ಸಣ್ಣ ಸಣ್ಣ ಮನೆಗಳು ಹಾಗೂ ಸಣ್ಣ ಗುಡಿ ಕೈಗಾರಿಕೆಗಳಿಗೆ ಮೂಲ ಸೌಕರ್ಯ ಕಲ್ಪಿಸುವ ಸಲುವಾಗಿ ವಿದ್ಯುತ್ ಮಂಜೂರಾತಿ ನೀಡುವಾಗ ಮೂರು ಕಿಲೋವ್ಯಾಟ್ ಮಿತಿಗೊಳಿಸದೆ ಕೋರಿರುವ ಹೊರೆಗೆ ಅಭಿವೃದ್ಧಿ ಶುಲ್ಕ ಪಡೆಯುತ್ತಿದ್ದಾರೆ. ನಗರಕ್ಕೆ ಕನಿಷ್ಠ ಹತ್ತೊಂಬತ್ತು ಸಾವಿರದ ಐನೂರು ರೂಪಾಯಿ ಪರ್ ಸೈಟ್ ಮತ್ತು ಜಿ ಎಸ್ ಟಿ ಹಾಗೂ ಈ ಯು ಜಿ ಕೇಬಲ್ ಜಾಲ ಏನಾದರೂ ಇದ್ದರೆ ಐವತ್ತು ಸಾವಿರದ ಇನ್ನೂರ ಐವತ್ತು ರೂಪಾಯಿ ಪ್ಲಸ್ ಜಿ ಎಸ್ ಟಿ ಅಭಿವೃದ್ಧಿ ಶುಲ್ಕ ಕನಿಷ್ಠವಾಗಿ ತಗೊತಾ ಇದ್ದಾರೆ. ಮೂರು ಕಿಲೋವ್ಯಾಟ್ ಮೇಲ್ಪಟ್ಟಿದ್ದರೆ ಪರ್ ಕಿಲೋವ್ಯಾಟ್ ಅಂತೆ ಆರು ಸಾವಿರದ ಐನೂರು ಹಾಗೂ ಹದಿನಾ ಯು ಜಿ ಕೇಬಲ್ಗೆ ಹದಿನಾರು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಮೇಲ್ಪಟ್ಟೋದಕ್ಕೆ ತಗೊತಾರೆ. ಈ ರೀತಿ ಇದ್ದಲ್ಲಿ ಗ್ರಾಮೀಣ ಗ್ರಾಹಕರಿಗೆ ಹಾಗೂ ನಗರದ ಗ್ರಾಹಕರಿಗೆ ಆಗಲಿ ತುಂಬ ಹೊರೆ ಆಗ್ತಾ ಇದೆ ಅಂತ ಹೇಳಿ ಅದ್ರ ವಿರುದ್ಧವೂ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಸರ್ಕಾರಿ ಆದೇಶ ಎನರ್ಜಿ ವಿ ಎಸ್ ಸಿ ಎರಡು ಸಾವಿರ ಇನ್ನೂರ ಹದಿನಾಲ್ಕು ಬಾರ್ ಇಪ್ಪತ್ತು ಇಪ್ಪತ್ತ್ಮೂರು ಬೆಂಗಳೂರು ದಿನಾಂಕ ಏಳು ಹತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಂತೆ ಸೌರೀಕರಣಕ್ಕಾಗಿ ರಾಜ್ಯ ಸರ್ಕಾರ ಹಾಲಿರುವ ವಿದ್ಯುತ್ ಜಾಲದಿಂದ ಐನೂರು ಮೀಟರ್ ಮಿತಿಗೊಳಿಸಿ ಈ ಹಿಂದಿನ ಎರಡು ಸಾವಿರದ ಐದರಿಂದ ವಿದ್ಯುತ್ ಮಂಜೂರಾತಿ ಪಡೆದಿರುವ ಕಾರ್ಯಾದೇಶ ಒಳಗೊಂಡ ಅಕ್ರಮ ಸಕ್ರಮ ಸಾಮಾನ್ಯ ಹಾಗೂ ತತ್ಕಾಲ ಕೃಷಿ ಪಂಪ್ಗಳನ್ನು ಮೂಲ ಸೌಕರ್ಯ ಕಲ್ಪಿಸಲು ಆದೇಶವನ್ನು ಪುನರ್ ಪರಿಶೀಲಿಸಿ ಐನೂರು ಮೀಟರ್ ಮಿತಿಯನ್ನು ತೆಗೆದು ಇಪ್ಪತ್ತೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ ಮೂರರವರೆಗೆ ನೋಂದಾಯಿಸಲ್ಪಟ್ಟ ಎಲ್ಲ ಅರ್ಜಿಗಳನ್ನು ಒಂದೇ ಬಾರಿ ಗಣನೆಗೆ ತೆಗೆದುಕೊಂಡು ರೈತರಿಗೆ ಮೂಲಭೂತ ಸೌಕರ್ಯ ಕಲ್ಪಿಸಲು ಸ್ಥಳೀಯ ವಿದ್ಯುತ್ ಗುತ್ತಿಗೆದಾರರಿಗೆ ಕಾಮಗಾರಿ ನೀಡಬೇಕೆಂದು. ಈ.